ಚಿಕ್ಕಮಗಳೂರು ವೃತ್ತದ ವ್ಯಾಪ್ತಿಯಲ್ಲಿ ಬರುವಂತಹ ವಿಭಾಗಗಳಡಿಯಲ್ಲಿ ಮತ್ತು ವಲಯ ಕಚೇರಿಗಳಲ್ಲಿ ಬರುವಂಥ ನೆಡುತೋಪುಗಳಲ್ಲಿ, ಕಚೇರಿಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಎಲ್ಲ ನನ್ನ ನೌಕರ ಅಣ್ಣ ತಮ್ಮಂದಿರುಗಳಿಗೂ ನನ್ನ ನಮಸ್ಕಾರಗಳು. ಏನಂದರೆ, ಕಳೆದ ತಿಂಗಳು 12ನೇ ತಾರೀಕು ಆಯೋಗದ ಕೋರ್ಟ್ಗೆ ಹೋಗಿದ್ವಿ ನಿಮ್ಮ ದಾಖಲಾತಿಗಳಿಗಾಗಿ. ಕೆಲವರು ಯಾವ ದಾಖಲಾತಿ ಏನು ಕೇಳಿದ್ದಾರೆ ಅಂತ ಹೇಳ್ತಾರಂತೆ. ದಯಮಾಡಿ PCP ನೌಕರರ ಸಂಘ ಅರಣ್ಯ ಇಲಾಖೆ ಆ ಚಾನಲ್ನಲ್ಲಿ ಇದೆ, ಆ ಪೋಸ್ಟಲ್ಲಿ ಹೋಗಿ ಓಪನ್ ಮಾಡಿದರೆ ಪ್ರತಿಯೊಂದು ಸಿಕ್ಕುತ್ತೆ. ನಾನು ಏನು ಕೇಳಿದ್ದೀನಿ ಅಂತ, ಯಾವುದ್ರ ಬಗ್ಗೆ ನಾನು ಕೇಳಿದ್ದೀನಿ ಅಂತ ಅದರಲ್ಲಿ ನೋಡಿ. ಅವತ್ತು ನೀವು ಯಾರೂ ಬಂದಿರಲಿಲ್ಲ. ಮಾನ್ಯ ನ್ಯಾಯಾಧೀಶರ ಆದೇಶದಂತೆ ಚಿಕ್ಕಮಗಳೂರು ವೃತ್ತಾಧಿಕಾರಿಯವರಾದಂತಹ ಸಾಹೇಬರು 23/9ರಲ್ಲಿ ನನಗೆ ಒಂದು ಪತ್ರ ವ್ಯವಹಾರ ಮಾಡಿದರು. ಅದರಲ್ಲಿ ಹೋಗೋಕ್ಕಾಗಲ್ಲ ಅಂತ ಬರೋಕ್ಕಾಗಲ್ಲ, ನನಗೆ ಹುಷಾರಿಲ್ಲ ಅಂತ ಹೇಳಿ ದೂರವಾಣಿ ಮುಖಾಂತರ ಅವರನ್ನು ಮೌಖಿಕವಾಗಿ ಮನವಿ ಮಾಡಿಕೊಂಡಾಗ ಒಂದು ಲೆಟರ್ ಮುಖಾಂತರ ಕೊಡಿ ಅಂತ ಹೇಳಿದರು. ಮತ್ತು ಅದನ್ನು ನಾನು ನನ್ನ ಮನವಿ ಪತ್ರನ ವಾಟ್ಸಪ್ ಮುಖಾಂತರ ಮಾನ್ಯ CCF ಸಾಹೇಬರಿಗೆ ಕಳಿಸಿದ್ದೆ. ಅದರಂತೆ ಅದನ್ನು ಉಲ್ಲೇಖ ಹಾಕಿ ಇದೇ ತಿಂಗಳು 3ನೇ ತಾರೀಕು 11:30ಕ್ಕೆ ಚಿಕ್ಕಮಗಳೂರು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ, ಚಿಕ್ಕಮಗಳೂರು ವೃತ್ತ, ಡಿ ದೇವರಾಜ ಅರಸು ಭವನ, AIT college ರಸ್ತೆ, ಜ್ಯೋತಿನಗರ ಅಂಚೆ, ಇಲ್ಲಿರುವಂತಹ CCF ಕಚೇರಿಗೆ ಬರೋದಕ್ಕೆ ಹೇಳಿದ್ದಾರೆ ಎಲ್ಲ ಪತ್ರ ವ್ಯವಹಾರ ಮಾಡಿದ್ದಾರೆ. ನಾನು ಈ ಸತಿನೂ ಕೂಡ ಹುಷಾರಿಲ್ಲ ಹಾಗೆ ಹಿಂಗೆ ಅಂತ ತಪ್ಪಿಸ್ಕೊಂಡ್ರೆ ನಮಗೆ ದಾಖಲಾತಿಗಳೆಲ್ಲ ಸಿಗೋಲ್ಲ. ನಾನು ವೈಯಕ್ತಿಕ ದಾಖಲಾತಿ ಏನಿದೆ ನಿಮಗೋಸ್ಕರನೇ ನಾನು ಹೋರಾಟ ಮಾಡ್ತಿರೋದು. ಇವತ್ತು ಗುತ್ತಿಗೆದಾರ ಅಂತ ಹೇಳ್ತಾರೆ, ಯಾವ ಗುತ್ತಿಗೆದಾರ ಅಂತ ಯಾರಿಗೂ ಗೊತ್ತಿಲ್ಲ. ಸರ್ಕಾರದಿಂದ ಗುತ್ತಿಗೆದಾರನಿಗೆ ಎಷ್ಟು ಹಣ ಬಿಡುಗಡೆ ಆಗ್ತೈತೆ, ಆ ಗುತ್ತಿಗೆದಾರ ನೌಕರರುಗಳಿಗೆ ಏನು ಕರ್ತವ್ಯ ನಿರತ ನೌಕರರುಗಳಿಗೆ ಎಷ್ಟು ಹಣ ಬಿಡುಗಡೆ ಮಾಡ್ತಾಯಿದ್ದಾರೆ, ಪಾವತಿ ಮಾಡ್ತಾಯಿದ್ದಾರೆ, ESI PF ಎಲ್ಲನೂ ಹೇಗೆ ಹಾಕ್ತಾಯಿದ್ದಾರೆ, ಆ ಸಂಬಂಧವಾಗಿ ನಾನು ದಾಖಲಾತಿಗಳನ್ನ ಕೋರ್ಟಲ್ಲಿ ನಾನು ಕೇಳಿದ್ದು. ಅದರಂತೆ ಅವರು ಕೊಡೋದಕ್ಕೆ ಚರ್ಚೆ ಮಾಡಲಿಕ್ಕೆ ಚಿಕ್ಕಮಗಳೂರು ವೃತ್ತದ ವ್ಯಾಪ್ತಿಯಲ್ಲಿ ಬರುವಂತಹ 4 ವಿಭಾಗಾಧಿಕಾರಿಗಳು, ಯಾವುದು territorial range division, social forestry division, ಮತ್ತು Koppa division, Bhadra wild life, ಇಷ್ಟೂ DFಗಳ ಮುಂದೆ ಚರ್ಚೆಗೋಸ್ಕರ ಕರೆದಿದ್ದಾರೆ. ಸಾಧ್ಯವಾದರೆ ನಿಮ್ಗೆ ಆಸಕ್ತಿ ಉಳ್ಳುವಂಥವರು, ನಾವು ಎಷ್ಟು ವರ್ಷ ದುಡಿಯೋಣ, ನಾವು ಕೂಡ ಬದುಕಬೇಕು ಎಲ್ಲರಂಗೆ, ನಮಗೂ ಒಂದು ಉದ್ಯೋಗದಲ್ಲಿ ಭದ್ರತೆ ಕಾಣಬೇಕು.
ನಮಗೂ ಫ್ಯೂಚರ್ ಇದೆ, ನಮಗೂ ಮಕ್ಕಳು ಮರಿ, ತಂದೆ ತಾಯಿ, ಒಡ ಹುಟ್ಟಿದವರು ಎಲ್ಲರೂ ಇದ್ದಾರೆ ಅನ್ನೋ ಒಂದು ಆಸಕ್ತಿ ಉಳ್ಳುವಂಥ ನೌಕರರುಗಳು ದಯಮಾಡಿ ಆ 3ನೇ ತಾರೀಕು ಬರೋದಕ್ಕೆ ಪ್ರಯತ್ನ ಪಡಿ. ನೀವು ಬಂದರೂ ನಾನು ಹೋಗ್ತೀನಿ, ನೀವು ಬರದಿದ್ರೂ ನಾನು ಹೋಗ್ತೀನಿ. ನಾನು ಬಂದಲ್ಲಿ ಏನು ಚರ್ಚೆಯಲ್ಲಿ ಮಾತಾಡ್ತಾರೆ, ಯಾಕೆ ಅಂದರೆ ನಾನು ಹೋಗಲಿಲ್ಲ ಅಂದರೆ ಆಯೋಗದ ಕೋರ್ಟಲ್ಲಿ ನಮ್ಮದು ಕೇಸನ್ನ ವಿಲೇವಾರಿ ಮಾಡಾಕ್ತಾರೆ, ಡಿಸ್ಪೋಸಲ್ ಮಾಡಾಕ್ತಾರೆ, ಇಲ್ಲ ಅವ್ರ ಕಡೆಗೆ ಕೇಸಾಗುತ್ತೆ. ಹಾಗಾಗಿ ನಾನು ಅವತ್ತು ಬರ್ತಾಯಿದ್ದೀನಿ. ಆಸಕ್ತಿ ಉಳ್ಳವಂಥವರು ಬರಬೇಕು ಅಂತ ಅನ್ನೋರು, ಮಾಹಿತಿ ತಿಳ್ಕೊಳ್ಳೋ ಅಂಥವ್ರು, ದಾಖಲೆ ಪಡ್ಕೊಳ್ಳೋ ಅಂಥವ್ರು ಸ್ವಇಚ್ಛೆಯಿಂದ ಬರ್ಬೋದು. ನಿಮ್ಮ ಅಧಿಕಾರಿಗಳು, ಅರಣ್ಯಾಧಿಕಾರಿಗಳು ಇಲ್ಲ ನಾವೇ ಕೊಡ್ತೀವಿ, ನಾವೇ ಮಾಡ್ತೀವಿ, ಎಲ್ಲೂ ಹೋಗಬೇಡಿ, ಯಾವ ಕಡೆಗೂ ಹೋಗಬೇಡಿ, ಪ್ರತಿಯೊಂದು ಕೊಟ್ಟು ಕೊನೆಗೆ ಪರ್ಮನೆಂಟ್ನು ಮಾಡಾಕ್ಬಿಡ್ತೀನಿ ಅಂತ ಹೇಳಿ ನಿಮ್ಮನ್ನು ಬೆಣ್ಣೆ ಸರವುತ್ತಾರೆ, ತಲೆ ಸರವುತ್ತಾರೆ. ಏನೂ ಮಾಡೋದಿಲ್ಲ. ಮಾಡಿದರೆ ಇನ್ನೂ ಒಳ್ಳೆಯದು, ಖಂಡಿತವಾಗ್ಲೂ ಅವ್ರು ಮಾಡಲ್ಲ. ನಾನು ಯಾಕೆ ಅಂದರೆ ಇಲಾಖೆಯಲ್ಲಿ ಇದ್ದು ಇಲಾಖೆಯಲ್ಲಿ ಅನುಭವಿಸಿ ಈಚೆಗೆ ಬಂದಿರುವಂಥವಳು. ಸುಮ್ಮನೆ ಯಾವುದೋ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ಕೊಂಡಿದ್ದು ಮೋಜು ಮಸ್ತಿಗೆ, ಹಣ ಮಾಡೋದಕ್ಕೆ, ದುಡ್ಡು ಮಾಡೋದಕ್ಕೆ ಬಂದು ಇಲ್ಲಿ ಕೆಲಸ ಮಾಡ್ತಾಯಿಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಅಂದ್ಕೊಂಡು ನಾನು ಯಾವತ್ತೂ ಅಧ್ಯಕ್ಷರಲ್ಲ. ನಮ್ಮ ಈ PCP ನೌಕರರ ಸಂಘದಲ್ಲಿ ಯಾರು ಸದಸ್ಯತ್ವ ಹೊಂದಿದ್ದೀರಿ ಅವರೆಲ್ಲರೂ ಅಧ್ಯಕ್ಷರುಗಳೇ. ನಾನೂ ಕೂಡ ಇಲಾಖೆಯಲ್ಲಿ ನೊಂದಿರುವಂಥ ನೌಕರಳು. ನನ್ನ ಹಿಸ್ಟ್ರಿ ಪ್ರತಿಯೊಬ್ಬ DRFಗಳಿಗೂ ಗೊತ್ತು, ಪ್ರತಿಯೊಬ್ಬ RFಗಳಿಗೂ ಗೊತ್ತು. ಅಲ್ಲೊಬ್ರು ಇಲ್ಲೊಬ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಇನ್ನೆಲ್ರಿಗೂ ಹೆಚ್ಚಿನ ಭಾಗ 75% ಗೊತ್ತು. ನಾನು ಹೊರಗಡೆಯಿಂದ ಬಂದು ದುಡ್ಡು ಮಾಡೋದಕ್ಕೆ ಬಂದಿರೋಳಲ್ಲ. ನಿಮ್ಮ ಇಚ್ಛೆ ಇದ್ದರೆ, ನಿಮಗೆ ಆಸಕ್ತಿ ಇದ್ದರೆ ದಯಮಾಡಿ 3ನೇ ತಾರೀಕು ಬರ್ಬೋದು, ಬರದೇ ಇದ್ದರೂ ಇರ್ಬೋದು. ಒಂದು 5 ನಿಮಿಷದ ಮೇಲ್ಪಟ್ಟು ನನ್ನ ಈ ಆಡಿಯೋವನ್ನು ವೀಕ್ಷಣೆ ಮಾಡಿದಂಥವ್ರಿಗೆ, ಕೇಳಿದಂಥವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ನಾನು ಏನೇ ಹಾಕಿದ್ರೂ ನಿಮ್ಮದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಅಂತ ಇದೆ, ಅದಕ್ಕೆ ಹಾಕ್ತಾಯಿದ್ದೀನಿ. ಪ್ರತಿಯೊಂದನ್ನು ನೋಡಿ. ನಿಮ್ಮದು ವೈಯಕ್ತಿಕ ಬದುಕಿಗಿಂತ 4 ಜನಕ್ಕೆ ಅನುಕೂಲ ಮಾಡಿದಂತಹ ಧರ್ಮ ನಿಮಗೂ ಕೂಡ ಬರುತ್ತದೆ. ನಿಮ್ಮ ಒಬ್ಬೊಬ್ರದ್ದು ನೋಡ್ಕೊಂಡು ಬಚ್ಚಿಟ್ಕೊಂಡು ಔಸಿಟ್ಕೊಂಡು ಕೂತ್ಕೊಂಡು ನೀವು ಮೋಸ ಹೋಗಿ, ನಿಮ್ಮನ್ನು ನಂಬಿರೋರ್ನು ಮೋಸ ಹೋಗ್ಕೊಂಡು, ನಿಮ್ಮ ಸಹೋದ್ಯೋಗಿಗಳನ್ನೂ ಮೋಸ ಹೋಗೋಕ್ಕೆ ಅವಕಾಶ ಕೊಡಬೇಡಿ. ದಯವಿಟ್ಟು ಎಲ್ರಿಗೂ ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ತಿರೋದಿಷ್ಟೇ.
ಇವತ್ತಿನ ಜೀವನ ಬಿಡಿ, ಮುಂದಿನ ಭವಿಷ್ಯನ ನೋಡ್ಕೊಳ್ಳಿ. ಉದ್ಯೋಗದಲ್ಲಿ ಭದ್ರತೆಗೋಸ್ಕರ ಹೋರಾಡಿ. ನಿಮಗೂ ಆಗುತ್ತೆ, ನಿಮ್ಮ ಸಹೋದ್ಯೋಗಿಗಳಿಗೂ ಆಗುತ್ತೆ. ಅಧಿಕಾರಿಗಳು ಮಾತ್ರ ಯಾರ ಮಾತನ್ನು ಕೇಳಬೇಡಿ, ಮೋಸ ಮಾಡ್ತಾರೆ. ಯಾಕೆಂದರೆ ಮೋಸಕ್ಕೂ ಅನ್ಯಾಯಕ್ಕೆ ಒಳಗಾಗಿ ಕೂತಿರೋಳೆ ನಾನು ಇಲ್ಲಿದ್ದೀನಲ್ವ. ಪದೇ ಪದೇ ಅದನ್ನೇ ಮಾತಾಡಿ ನಿಮಗೆ ರೇಗಿಸೋದು ಬೇಡ. ಆಯಿತು, ನಮಸ್ತೆ, ಧನ್ಯವಾದಗಳು.